ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಎಸ್ಸಿ ಎಸ್ಟಿ ವಿಶೇಷ ಗ್ರಾಮ ಸಭೆ ರದ್ದು. ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಆಯೋಜಿಸಿದ ಎಸ್ಸಿ ಎಸ್ಟಿ ವಿಶೇಷ ಗ್ರಾಮ ಸಭೆ ತಾಲೂಕು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರದ್ದುಪಡಿಸಲಾದ ಘಟನೆಯೊಂದು ನಡೆದಿದೆ. ಸರ್ಕಾರಿ ಆದೇಶದಂತೆ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶಿರಗುಪ್ಪಿ ಗ್ರಾಮದಲ್ಲಿ ಎಸ್ಸಿ ಎಸ್ಟಿ ವಿಶೇಷ ಗ್ರಾಮ ಸಭೆ ನಡೆಯಬೇಕಿತ್ತು. ಆದರೆ ಈ ಸಭೆಗೆ ಸಂಬಂಧಿಸಿದ ಪ್ರಮುಖ ಅಧಿಕಾರಿಗಳು ಹಾಜರಾಗದ ಹಿನ್ನೆಲೆಯಲ್ಲಿ ಸಭಾ ಸ್ಥಳದಲ್ಲಿದ್ದ ಕುರ್ಚಿಗಳು ಖಾಲಿಯಾಗಿಯೇ ಉಳಿದವು. ಸಭೆಗೆ ಕೆಲವೇ ಕೆಲವು ಅಧಿಕಾರಿಗಳು ಮಾತ್ರ ಹಾಜರಾಗಿದ್ದು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಇತರ ಪ್ರಮುಖ ತಾಲೂಕು ಅಧಿಕಾರಿಗಳು ಗೈರಾಗಿರುವುದನ್ನು ಕಂಡು ಎಸ್ಸಿ ಎಸ್ಟಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸಂಬಂಧಿಸಿದ ಅಧಿಕಾರಿಗಳು ಹಾಜರಾಗದೆ ಗ್ರಾಮ ಸಭೆ ನಡೆಸಬಾರದು ಎಂದು ಮುಖಂಡರು ತರಾಟೆಗೆ ತೆಗೆದುಕೊಂಡರು. ಈ ಕುರಿತು ಮಾತನಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪರಶುರಾಮ್ ವತಗುಣಿಕಿ, ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಕೆಲವು ತಾಲೂಕು ಅಧಿಕಾರಿಗಳು ಸಭೆಯನ್ನು ನಿರ್ಲಕ್ಷ್ಯ ವಹಿಸಿದ್ದರಿಂದ ವಿಶೇಷ ಗ್ರಾಮ ಸಭೆಯನ್ನು ರದ್ದುಪಡಿಸಿ ಮುಂದೂಡಲಾಗಿದೆ ಎಂದು ತಿಳಿಸಿದರು. ಗ್ರಾಮಸ್ಥರು ಹಾಗೂ ಎಸ್ಸಿ ಎಸ್ಟಿ ಮುಖಂಡರು ಅಧಿಕಾರಿಗಳ ಈ ನಿರ್ಲಕ್ಷ್ಯವನ್ನು ಖಂಡಿಸಿ ಮುಂದಿನ ಸಭೆಗೆ ಎಲ್ಲ ಸಂಬಂಧಿತ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಬೇಕೆಂದು ಆಗ್ರಹಿಸಿದರು. ವರದಿ ಆನಂದ್ ಕಾಂಬ್ಳೆ, Vijayashakti News, ಕಾಗವಾಡ.
ಅನಿವಾರ್ಯ ಕಾರಣದಿಂದ ಅಧಿಕಾರಿಗಳು ಬರದೇ ಇರುವುದರಿಂದ ಗ್ರಾಮ ಪಂಚಾಯತಿಯ ಸಾರ್ವಜನಿಕರು ಗ್ರಾಮ ಸಭೆಯನ್ನ ಮುಂದಿನ ಒಂದು ದಿನಾಂಕಕ್ಕೆ ಮುಂದೂಡ್ರಿ ಅಂತ ಕೇಳಿಕೊಂಡಿರುವುದರಿಂದ ಗ್ರಾಮ ಸಭೆಯನ್ನ ಮುಂದಿನ ಒಂದು ದಿನಾಂಕಕ್ಕೆ ಮುಂದೂಡ್ತೀವಿ.
ಯಾವ ದಿನಾಂಕ ಸರ್?
ಎಲ್ಲ ಕೇಳಿ ಮತ್ತೆ ಕನ್ಫರ್ಮ್ ಮಾಡ್ತೇವೆ.
ಆಯ್ತು ಸರ್.
ಅಂದ್ರೆ ಅಧಿಕಾರಿ ಅಧಿಕಾರಿಗಳು ಎಲ್ಲಿ ಕ್ರಿಕೆಟ್ ಆಡಕ್ಕೆ ಹೋಗಿದಾರೋ, ಕಬಡ್ಡಿ ಆಡೋ, ಅದೆಲ್ಲ ಫ್ರೀ ಆಗ್ಬೇಕಲ್ಲಪ್ಪ.
ಸರ್, ನೀವು ಅಧಿಕಾರಿಗಳಿಗೆ ತಿಳಿಸಿರ್ಲಿಲ್ಲ ರೀ?
ತಿಳಿಸಿದೇವಲ್ರಿ, ಪ್ರೂಫ್ ಅದಾವ, ತಿಳಿಸಿದೆ ಆ ಡಿಪಾರ್ಟ್ಮೆಂಟ್ ಸಹಿ ಸೀಲ್ ಅದಾವ.
ಮತ್ತು ಮತ್ತೆ ಯಾಕೆ ಬಂದಿಲ್ಲ ರೀ ಸರ್ ಅವರು? ಅದ ಮತ್ತೆ ಯಾಕೆ ಬಂದಿಲ್ಲ ರೀ?
ಬಂದಿಲ್ರಿ. ಅನಿವಾರ್ಯ ಕಾರಣದಿಂದ ಯಾಕೆ ಬಂದಿಲ್ಲ ಕೇಳ್ತೇವ್ರಿ. ಕೇಳಿ ಮತ್ತೆ ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಂಡು ಕರೆಸ್ತೇವ್ರಿ ನಾವು.
ಹಾಂ ರೀ, ಈಗ ನೆಕ್ಸ್ಟ್ ಮೀಟಿಂಗು ಬರಲಿಲ್ಲ ಅಂದ್ರೆ ಅವಾಗ ಏನು ಕ್ರಮ ತಗೋತೀರಿ?
ನೆಕ್ಸ್ಟ್ ಮೀಟಿಂಗ್ ಬರ್ಲಿಕ್ಕಂದ್ರೆ ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸ್ತೇವ್ರಿ. ಅವ್ರ ಮುಂದೆ ಏನು ಕ್ರಮ ತಗೊಂಡು.
ಆಯ್ತು ತಗೋರಿ ಸರ್.